ವರದಿ Prashant S Nagnuri.
Public network TV Karnataka. Hukkeri ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ್ ಮಸರಗುಪ್ಪಿ 14ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಹಾಗೂ ಔತಣಕೂಟ ಏರ್ಪಡಿಸಲಾಗಿತ್ತು. 2011-12ರಲ್ಲಿ ಸ್ಥಾಪನೆಗೊಂಡ ಈ ಸಹಕಾರಿ ಸಂಘವು ಮೊದಲಿಗೆ 1 ಕೋಟಿ 45 ಲಕ್ಷ ರೂಪಾಯಿ ಪತ್ತು ವಿತರಣೆ ಮಾಡಿತ್ತು. ಲಾಭದತ್ತ ಸಾಗಿ ಬಂದ ಈ ಸಹಕಾರಿ ಸಂಘವು ನಂತರ 2 ಕೋಟಿ 80 ಲಕ್ಷ ಪತ್ತು ವಿತರಣೆ ಮಾಡಿ, ಈಗ ಮೂರನೇ ಸಲ ಪತ್ತು ವಿತರಣೆ 3 ಕೋಟಿ 5 ಲಕ್ಷ ಪತ್ತು ವಿತರಣೆ ಮಾಡಿದೆ.
ಸಾಲಿನ 14ನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ
ಇಂದಿಗೆ ತನ್ನದೇ ಆದ ಸ್ವಂತ ಕಟ್ಟಡ ನಿರ್ಮಾಣಗೊಂಡು ಎಲ್ಲ ರೈತ ಬಾಂಧವರಿಗೆ ಸಹಾಯ ಹಸ್ತ ಚಾಚಿದೆ.
ಎಲ್ಲರಿಗೂ ಆಸೀನರಾಗಿರುವಂಥ ಮಾರ್ಗದರ್ಶಕ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಬಾಳು ಕಟ್ಟಿ ಅವರೇ ಹಾಗೂ ಸಂಘದ ಅಧ್ಯಕ್ಷರಾದ ಭೀಮಗೌಡ ಪಾಟೀಲ್ ಅವರೇ, ಉಪಾಧ್ಯಕ್ಷರಾದ ಬಾಳಸಾಬ್ ಕುತ್ಬು ಹುಕ್ಕೇರಿ ಅವರೇ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರಾದ ಶ್ರೀಮಂತ್ Chikkodi ಅವರೇ, ಕಲಗೌಡ ಪಾಟೀಲ್ ಅವರೇ, ಸಾತಗೌಡ ಪಾಟೀಲ್ ಅವರೇ, ಹಸನ್ ಬೇಗ್ ಇನಾಮದಾರ್ ಅವರೇ, ದೊಡ್ಡಗೌಡ ಪಾಟೀಲ್ ಅವರೇ ಹಾಗೂ ಶ್ರೀಮತಿ ಅರುಣಾ ಕಟ್ಟಿ ಅವರೇ, ಶಹಜಾದ್ ಬಿ ಇನಾಮದಾರ್ ಅವರೇ, ಮುನೇರಾ ಕೋಟಿಗೆ ಅವರೇ ಹಾಗೂ ಮಣ್ಣು ಪರೀಕ್ಷೆಗೆ ಉಪನ್ಯಾಸರಾದ ಡಾಕ್ಟರ್ ಸೋಮನಾಥ್ ಅವರೇ ಹಾಗೂ ಈಗ ತಾನೇ ಆಗಮಿಸಿದ ನಮ್ಮ ಲೆಕ್ಕ ಪರಿಶೋಧಕ ಎಸ್ ಮುತ್ನಾಳ್ ಅವರಿಗೂ ಕೂಡ ನನ್ನ ಹೃದಯಪೂರ್ವಕ ಸತ್ವಗಳನ್ನು ಸಲ್ಲಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು, ಸರ್ವ ಸದಸ್ಯರು, ಕಾರ್ಯದರ್ಶಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ Prashant S Naganuri, Public Network TV Karnataka.
ಹಾಗೂ ಇಲ್ಲಿ ಮುಂದೆ ಆಸೀನರಾಗಂತ ಯಾವತ್ತು ನನ್ನ ರೈತ ಬಾಂಧವರೇ ಹಾಗೂ ಗುರು ಹಿರಿಯರಿಗೂ ಕೂಡ ನನ್ನ ಎಲ್ಲ ಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಈಗ ಸಾಕಷ್ಟು ವೇಳೆ ಆಗಿದೆ, ಆದ್ರೂ ಒಂದು ಎರಡು ವಿಷಯನ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ PKPS society, ಇದು PKPS society ಬೆಳಿಬೇಕಾದ್ರೆ ಒಬ್ಬರಿಂದ ಮಾತ್ರ ಸಾಧ್ಯ ಇಲ್ಲ. ಯಾಕಂತಂದ್ರ ಈಗ ಹೆಂಗ್ ನಾವು ಎರಡು ಕೈದಿಂದ ಚಪ್ಪಾಳಿ ತಟ್ಟಿದ್ರೆ ಚಪ್ಪಾಳಿ ಆಗ್ತದ, ಹಂಗ ಎಲ್ಲರೂ ಇಲ್ಲಿ ಮುಂದೆ ಕೂತಂತ ರೈತರದು ಎಲ್ಲರದು ಈ PKPSಗೆ ಆಶೀರ್ವಾದ ಬೇಕು ಅಂದಾಗ ಇದು ಬೆಳೀತದ. ಈಗ ಒಂದ್ ಎರಡು ಮಾತುಗಳನ್ನು ಹೇಳಿ ನೀವು ಮುಗಿಸ್ತೀನಿ, ಯಾಕಂದ್ರ ವೇಳೆ ಬಹಳ ಆಗಿದೆ. ಈಗ PKPS society, ಇದು PKPS society ಅಂದ್ರೆ ನನಗೆ ಮೊಟ್ಟ ಏನೂ ಗೊತ್ತಿದ್ದಿದ್ದಿಲ್ಲ. ಏನೂ ಗೊತ್ತಿಲ್ಲ ಅಂದ್ರೆ ಒಂದ್ಸಲ ಏನ್ ಮಾಡಿದ್ರು ನಮ್ಮ ಹಿರಿಯರಾದಂತ, ಇವತ್ತು ನಾವು ಅಬ್ದುಲ್ ಬೇಗ್ ಇನಾಮದಾರ್ ನೆನೆಸ್ಕೋಬೇಕು. ಯಾಕಂದ್ರೆ ಇಷ್ಟೆಲ್ಲ ಬೆಳೆದು ಇಲ್ಲಿ ಮುಂದೆ ನೀವು ಗೊತ್ತಿರುವಂತ ರೈತರಿಗೆ ಇದೆಲ್ಲ ಕಾರಣೀಭೂತರ ಅಬ್ದುಲ್ ಬೇಗ್ ಇನಾಮದಾರ್ ಅವರು ಮತ್ತು ಬಾಳೇಶ್ ಕಂಟಿ ಅವರು. ಯಾಕಂತಂದ್ರೆ ನಾನು ಈಗ ಸುಮಾರು 20 ವರ್ಷಗಳ ಹಿಂದೆ PKPS ಸೊಸೈಟಿಗೆ ನಮ್ಮ ಕೋತ್ರಿ PKPS ಸೊಸೈಟಿಯಲ್ಲಿ ಇತ್ತು. ಈಗ ನಮ್ಮ ಊರಿಂದ 2 ಸೀಟ್ PKPSಗೆ ಕಳಿಸ್ಬೇಕಾಗಿತ್ತು. ಆ ಟೈಮ್ನಾಗ ಇವ್ರು ನನ್ನ ಹತ್ತಿರ ಬಂದರು. ನನ್ನ ಹತ್ತಿರ ಬಂದು ಕೇಳಿದಾಗ, ಈಗ PKPS ಸೊಸೈಟಿಗೆ ನಮ್ಮ ಊರಿನಿಂದ 2 ಸೀಟ್ ಕಳಿಸ್ಬೇಕಾಗೈತಿ, ಆ 2 ಸೀಟ್ ಬಗ್ಗೆ ನೀನೊಬ್ರು ಬರ್ಬೇಕಂತ ಹೇಳಿದ್ರು. ಅವಾಗ ನನಗೆ ಏನೂ ಗೊತ್ತಿಲ್ಲ. PKPS ಸೊಸೈಟಿಗೆ ಏನ್ ಮಾಡ್ತಾರೋ ಅಲ್ಲಿ ಏನ್ ಇರ್ತೈತೆ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಆದ್ರ ಆ ಟೈಮ್ದಾಗ ನನಗ ಅಬ್ದುಲ್ ಬೇಗ್ ಇನಾಮದಾರ್ ಅವರು, ಬಾಳೇಶ್ ಕಂಟಿ ಅವರು, ನಾಳೆ ನೀ ನಿನ್ ಕರ್ಕೊಂಡು ಹೋಗ್ತೀವಿ, ಏನ್ ಅನ್ನೋದು ಹೇಳ್ತೇವೆ ಅಂತ ಹೇಳಿದ್ರು. ಅವಾಗ ನನಗೆ ಗೊತ್ತಾಯ್ತು, ಈ PKPS ಸೊಸೈಟಿಲಿ ರೇಷನ್ ಕೊಡ್ತಾರೋ, ಚಿಮಣಿ ಎಣ್ಣೆ ಕೊಡ್ತಾರೋ, ರಾಸಾಯನಿಕ ಗೊಬ್ಬರ ಕೊಡ್ತಾರೋ ಅನ್ನೋದು ನನಗೆ ಅವಾಗ ಗೊತ್ತಾಯ್ತು. ಯಾಕಂತಂದ್ರೆ ಆ ಟೈಮ್ದಾಗ ರೇಷನ್ ಕಾರ್ಡ್, ಕೆಂಪು ರೇಷನ್ ಕಾರ್ಡ್ ಇದ್ರೆ ಅವ್ರಿಗೆ ಏನೂ ಸಿಗ್ತಿದ್ದಿಲ್ಲ. ನಮ್ಮ ತಂದೆಯವರಿಗೆ ನೌಕರಿ ಇರೋದ್ರಿಂದ ರೇಷನ್ ಕಾರ್ಡ್ ನಮ್ಮದು ಕೆಂಪಿತ್ತು, ಅದ್ರ ನನಗೆ ಅನುಭವ ಇರಕ್ಕಿಲ್ಲ. ಆ ವೇಳೆದಾಗ ನಾನು ಕೋತ್ರಿ PKPSಗೆ ಆಯ್ಕೆ.